ಅಮೆರಿಕಾದಲ್ಲಿ ಮಾಡ್ತಾ ಇದ್ರು 1908ರವರೆಗೆ. ಆಮೇಲೆ 1908ರಲ್ಲಿ ಮಹಿಳಾ ದಿನಾಚರಣೆ ಅಂತ ಇದ್ದಿದ್ದು 1910ರಲ್ಲಿ ಮಹಿಳೆಯರೆಲ್ಲ ತಮ್ಮ ಕರ್ತವ್ಯಗಳ ಬಗ್ಗೆ, ಕೆಲಸಗಳ ಬಗ್ಗೆ ಬಹಳಷ್ಟು ತಮ್ಮ ಜೀವನ ಶೈಲಿಯ ಬಗ್ಗೆ ಹೋರಾಟ ಮಾಡಿ ಉತ್ತಮ ಜೀವನ ಶೈಲಿಗಾಗಿ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಮಾಡಬೇಕು ಅಂತ ಹೇಳಿ ಯುನೈಟೆಡ್ ನೇಷನ್ ಅವರು ತೀರ್ಮಾನ ಮಾಡ್ತಾರೆ. ಅವಾಗ 1977ರಲ್ಲಿ ಮಹಿಳಾ ದಿನಾಚರಣೆ ಇದ್ದದ್ದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಮೊದಲನೇ ಬಾರಿಗೆ ಆಚರಣೆ ಮಾಡೋದಕ್ಕೆ ಅವರೇನಂತಾರೆ ಅಧಿಕೃತವಾಗಿ ದಿನಾಚರಣೆಯಾಗಿ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮಹಿಳೆ ಅಬಲೆ ಎಲ್ಲ ಸಬಲೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಈಗಾಗಲೇ ಮಹಿಳೆಯರಿಗೋಸ್ಕರ ಏನೆಲ್ಲ ಕಾಯ್ದೆಗಳು, ಕಾನೂನುಗಳು, ಹಕ್ಕುಗಳು ಇದಾವೆ ಅಂತ ಹೇಳಿ ನಾವೆಲ್ಲರೂ ತಿಳ್ಕೊಳ್ಬೇಕು. ಮಹಿಳೆಯರ ಪರವಾಗಿ ಎಷ್ಟು ಜನ ಮಹಿಳೆಯರು ಹೋರಾಟ ಮಾಡಿದಾರೋ ಅದಕ್ಕೆ ಡಬಲ್ ಆಗಿ ಪುರುಷರು ಹೋರಾಟ ಮಾಡಿದಾರೆ ಸರ್. ಅದಕ್ಕೆ ತಮಗೆ ನಾವು ಆಭಾರಿಯಾಗಿದ್ದೀವಿ. ಯಾವಾಗ್ಲೂ ಒಬ್ಬ ಮಹಿಳೆ ಯಶಸ್ವಿ ಆಗ್ಬೇಕಾಗಿತ್ತು ಅಂದ್ರೆ ಅದರ ಹಿಂದೆ ಪುರುಷರು ಇರ್ತಾರೆ ಅಂತ ಹೇಳಿ ಯಾವಾಗ ಸ್ಲೋಗನ್ ಇದೆನೋ ಅದೇ ರೀತಿಯಾಗಿ ಮಹಿಳೆ ಮುಂದೆ ಬರ್ಬೇಕಾಗಿತ್ತು ಅಂದ್ರೆ ಅಷ್ಟೇ ಮಹಿಳೆಯರು ವಿರೋಧ ವ್ಯಕ್ತಪಡಿಸಿದ್ದು ಇದೆ, ಅದು ಕೂಡ ನೋಡಿದೀವಿ ನಾವು. ಇವಾಗಿನ ಸಮಾಜದಲ್ಲಿ ನಾವು ಮಹಿಳೆಯರು ಮಹಿಳೆಯರಿಗೆ ಪ್ರೋತ್ಸಾಹ ಮಾಡಬೇಕೇ ಹೊರತು ಮಹಿಳೆಯರು ಯಾರಾದ್ರೂ ಮುಂದೆ ಹೋಗ್ತಾ ಇದಾರೆ ಅಂದ್ರೆ ಅವರಿಗೆ ಕಾಲು ಹಿಡಿದು ಎಳೆಯುವಂತ ಕೆಲಸ ಆಗ್ಬಾರ್ದು. ಅದಕ್ಕೋಸ್ಕರ ಮಹಿಳೆಯರು ಪುರುಷರು ಸಮಾನವಾಗಿ ಕೆಲಸ ಮಾಡುವಂತ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಜೊತೆಗೂಡಿ.
ನಮ್ಮ ಗಾಯತ್ರಿ ಅವರು ತುಂಬಾ ಚೆನ್ನಾಗಿ ಇವತ್ತು ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದಾರೆ. ಇವ್ರ ಮೆಂಬರ್ಸ್ ಕೂಡ ಹೇಳಿದ್ರು, ಇದು ಹಿಂದೆ ಯಾರು ಮಾಡಿಲ್ಲ, ಇವಾಗ ಮಾಡ್ಲಿಕತ್ತಾರಂತ. ಇದು ನಂಗೆ ಅನ್ಸ್ಮಟ್ಟಿಗೆ ಗಾಯತ್ರಿ ಚಾರ್ಜ್ ತಗೊಂಡ್ ಒಂದ್ 15 ದಿವಸ ಆಯ್ತಾ? 15 ದಿವಸ ಆಯ್ತು. ಇದು ಹೆಣ್ಮಕ್ಳಿಂದಾನೇ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು. ಅಂದ್ರೆ ಮಹಿಳೆ ಎಲ್ಲಿ ಕಾಲಿಡ್ತಾಳ, ಅವಳು ಮನಸ್ಸಿನ ಕಾಲಿಟ್ಟಿದಾಗ ಅದು ಮನೆ ಒಳ್ಳೇದೇ ಆಗ್ತದ. ನಾವೇನಾದ್ರೂ ಸಿಟ್ಟಾದ್ರೂ ಮನೆ ಯಾರಿಗೂ ಉಳಕ್ಕೆ ಸಿಗಲ್ಲ. ಆ ತರದ ನಮ್ಮ ಪಾತ್ರ. ಹೆಣ್ಣು ಮುನಿದರೆ ಮಾರಿನೇ ಆಗ್ತಾಳ. ಇಲ್ಲ ಒಂದ್ ವೇಳೆ ನಾವು ಒಳ್ಳೇದ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಆ ಮನೆ ಉದ್ಧಾರ ಆಗ್ತದ. ಮನೆ ಒಡಿಲಕ್ನು ಕಾರಣ ನಾವೇ ಆಗಿರ್ತೀವಿ, ಮನೆ ದೀಪ ಬೆಳಗ್ಲಿಕ್ನು ನಾವೇ ಕಾರಣ ಆಗ್ತೀವಿ. ಅದಕ್ಕೆ ಎಲ್ಲಾ ಮಹಿಳೆಯರು ಈ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಸಾಧನೆ ಮಾಡ್ಲಿಕತ್ತಾರ. ನಾವ್ ಯಾರು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ನಾವ್ ಅಧಿಕಾರ ಮಾಡ್ಲಿಕತ್ತೀವಿ ಅಂದ್ರ ಮನೆಯಲ್ಲಿರುವ ಮಹಿಳೆಯರ ಪಾತ್ರನೂ ಅಷ್ಟೇ ಅದ ಅಲ್ವಾ? ನಾವ್ ಇಲ್ಲಿ ಮನೆಗೆ ಅಡಿಗೆ ಮಾಡತ್ತೀವಿ ಅಂದ್ರೆ ನಾವ್ ಒಂದಿನ ಅಡಿಗೆ ಮಾಡಿಲ್ಲ ಅಂದ್ರೆ ಯಾರು ಊಟಕ್ಕೂ ಮಾಡಕ್ಕಾಗಲ್ಲ. ಅದೇ ರೀತಿ ನಮ್ಮ ಪಾತ್ರ ತುಂಬಾ ಮುಖ್ಯ ಆಗಿದ್ದದ. ತಾವೆಲ್ಲ ಇವತ್ತು ಈ ಸ್ಥಾನದಲ್ಲಿ ಬಂದಿರಿ, ನಮ್ಗೆ ಸ್ವಾತಂತ್ರ್ಯ ಸಿಕ್ತು, ನಮ್ಗೆಲ್ಲ ಅಧಿಕಾರ ಕೊಟ್ಟಿದ್ದಾರೆ. ಅದನ್ನ ನಾವು ಸಮಸ್ಯೆಗಳಿದ್ದಾಗ ನಮ್ಮ ಗಾಯತ್ರಿ ಹತ್ರ ಹೇಳ್ರಿ. ತಾವೆಲ್ಲ ಇವತ್ತು ಬಂದಿರಿ ಅಂದ್ರೆ ನಂಗೆ ಅನ್ಸುತ್ತಿ ಕ್ರಿಯಾಶೀಲವಾಗಿ ರೋಲ್ ಮಾಡೆಲ್ ಆಗಿ ಬಂದಾರ ಅವ್ರ ಪಂಚಾಯತ್ಗೆ. ನಿಮ್ದು ಏನೇ ಸಮಸ್ಯೆ ಇದ್ರು ಹೇಳ್ರಿ. ಯಾಕಂದ್ರೆ ಇಷ್ಟು ಆಕ್ಟಿವ್ ಆಗಿ ಮಾಡ್ಲಿಕತ್ತಾರ ಅಂದ್ರೆ ಎಲ್ಲಾರಿಗೂ ತಗೊಂಡ್ ತಗೊಂಡ್ ಹೋಗೋದು ಅಷ್ಟು ಈಸಿ ಇಲ್ಲ ರೀ.
10 ಮಂದಿ ಕೆಲಸ ಮಾತ್ರ 5 ಮಂದಿ ಗೋಳ್ ಹೊಡೆಯೋರು ಇದ್ದೇ ಇರ್ತಾರೆ. ಅದ್ರಾಗ ಮತ್ತೆಲ್ಲ ಪ್ರಾಬ್ಲಮ್ಸ್ಗಳು ಬರ್ತಾ ಇರ್ತಾವ. ಆದ್ರೂ she is doing. ಅಂದ್ರೆ ಗಾಯತ್ರಿ ಏನಾದ್ರೂ ಮಾಡ್ಬೇಕು ಇನ್ನೋವೇಟಿವ್ ಆಗಿ. ಇವತ್ತು ಇವೆಲ್ಲ ಪ್ರೆಸೆಂಟೇಶನ್ ಕೊಡೋದ್ ಉದ್ದೇಶ ಏನಂದ್ರೆ, ಎಲ್ಲಾ ಮಹಿಳೆಯರು ಸಾಧನೆ ಮಾಡ್ತಾ ಇದೀವಿ, ಆ ಸಾಧಿಸಿದ ಕ್ಷೇತ್ರ ನಾವು ಕಾಣಿಸ್ಬೇಕು. ನಮ್ಮಲ್ಲಿ ಕಲೆಯವ, ಟೇಲರಿಂಗ್ ಮಾಡ್ತಾರ, ವರ್ಕ್ ಹಾಕ್ತಾರ ಹೆಣ್ಮಕ್ಳು, ಮನೆಯಲ್ಲಿ ವೆರೈಟಿ ಆಫ್ ಅಡಿಗೆ ಮಾಡ್ತಾರ. ಅದನ್ನ ನಮ್ಗೆ ಯಾರು ಗುರುತಿಸಲ್ಲ. ಅದನ್ನ ನಾವು ಹುಡುಕು ಹೊರಗೆ ತರಬೇಕು. ಆಮೇಲೆ ಆರ್ಥಿಕ ಸ್ವಾವಲಂಬನೆ ಆಗ್ಬೇಕು, ಅಂದ್ರೆ ಇಂಡಿಪೆಂಡೆಂಟ್ ಆಗಿ ಇರೋಂಥದ್ದನ್ನ ಕಲಿಬೇಕು. ಈಗ ಇಲ್ಲಿ ಹೇಳೋದ್ ಉದ್ದೇಶ ಏನಂದ್ರೆ, ನಾವು ಪುರುಷರಂತ ದುಡ್ದೇ ದುಡಿತಾರ, ನಾವು ಗಂಡ್ಸ್ ಮಕ್ಕಳ ಮೇಲೆ ಡಿಪೆಂಡ್ ಇದ್ದೀವಿ ಅಂತ ಅನ್ನೋದು ಆಗದ್ ಬೇಡ. ಇತ್ತೀಚೆಗೆ ಹೇಗಾಗ್ಬಿಟ್ಟದಂದ್ರೆ, ನಾವು ಸಾಧನೆ ಮಾಡ್ಬೇಕು, ನಮ್ಮ ಹೆಸರು ಮಾಡ್ಕೋಬೇಕು, ಮನೆಯಲ್ಲಿ ನಾವು ಏನಾದ್ರೂ ಕೆಲಸ ಮಾಡೋಣ ಅನ್ನೋದು ಒಂದು ಇದು ಇರ್ಲಿ ಅಂತ. ನಾವು ಮನೆಗೆ ಸೀಮಿತ ಆಗಿರದೆ ಏನಾದ್ರೂ ಕೆಲಸ ಮಾಡಿ ನಾವು.
ಮಹಿಳೆ ಅಂದರೆ ಈಗ ನಮ್ಮ 140 ಕೋಟಿ ಜನಸಂಖ್ಯೆ ಇದೆ. ನಿಯರ್ಲಿ ಒಂದು 50, 50, 70 ಕೋಟಿ ಜನ ಮಹಿಳೆ ಇದ್ದಾರೆ. ಯಾವಾಗ ಮಹಿಳೆ ಆರ್ಥಿಕವಾಗಿ ಸಬಲ ಆಗೋದಿಲ್ಲ, ಅಲ್ಲಿ ತನಕ ನಾವು ದೇಶ ಪ್ರಗತಿ ಕಾಣೋದಿಲ್ಲ. ನೀವು ಎಲ್ಲೂ ಕೂಡ ನೋಡಿ, ಮನೆಯಲ್ಲಿ ಇರಲಿ, ಸಮಾಜದಲ್ಲಿ ಇರಲಿ, ಯಾವುದೇ ಒಂದು ಕ್ಷೇತ್ರ, ಶಿಕ್ಷಣ ಕ್ಷೇತ್ರ ಇರಲಿ, ಪ್ರತಿಯೊಂದರಲ್ಲಿ ಜೊತೆಗೆ ಸಮಾನವಾಗಿ ಮಹಿಳೆ ಇರಬೇಕು. ಈಗ ತಾವೆಲ್ಲ ಗೊತ್ತಿರುವ ಹಾಗೆ ಇಂದಿನ ದಿನಗಳಲ್ಲಿ ಕೂಡ ಮಿಲಿಟರಿ, ಏರ್ ಫೋರ್ಸು, ಅದರಲ್ಲೂ ಕೂಡ ಮಹಿಳೆಯರು ಸಮಾನವಾಗಿ ಭಾಗವಹಿಸಿ ಅವರು ಕೂಡ ನಾವು ಸಮಾಜದಲ್ಲಿ ನಿಮ್ಮ ಜೊತೆಗೆ ಇದ್ದೇವೆ. ಯಾಕಂದ್ರೆ ಒಂದು ಮಹಿಳೆ ಪುರುಷ ಕಲ್ತಾಗ ಅಷ್ಟೇ ಆ ಸಮಾಜ, ಆ ದೇಶ, ಆ ರಾಜ್ಯ ತನ್ನ ಒಂದು ಪ್ರಗತಿ ಹಾದಿಯಲ್ಲಿ ಇರುತ್ತದೆ. ಈಗ ತಾವೆಲ್ಲ ನೋಡಿರುವ ಹಾಗೆ ಈ ನಂದ ಈಗ ಬೇರೆ ಹೊರಗಿನ ಮಾತಾಡೋಕ್ಕಿಂತ ನಮ್ಮ ತಾಲೂಕದೇ ಮಾತಾಡುತ್ತೇನೆ. ಈ ನಿಯರ್ಲಿ 35 ಗ್ರಾಮ ಪಂಚಾಯತ್ನಲ್ಲಿ ಒಂದು 18 ನಮ್ಮಲ್ಲಿ ಮಹಿಳಾ ಪಂಚಾಯತ್ ಅಧಿಕಾರಿಗಳಿದ್ದಾರೆ. ಈ ನಂದೇ ನನ್ನ ಅನುಭವ ನಿಮ್ಗೆ ಹೇಳ್ತೀನಿ. ಎಲ್ಲೆಲ್ಲಿ ಮಹಿಳಾ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ ಅಲ್ಲಿ ಶಾಂತಿ, ಸಹನೆ ಎಲ್ಲನೂ ಇದೆ. ಎಲ್ಲನೂ ಎಲ್ಲ ಕೆಲಸಗಳು, ಕಾರ್ಯಗಳು ಚೆನ್ನಾಗಿ ನಿಯಮದಂತೆ ನಡೀತಿವೆ. ಎಲ್ಲೆಲ್ಲಿ ಸ್ವಲ್ಪ ಇದಿದ್ದರೆ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದೆ, ಮಹಿಳೆ ಇದ್ದಾಗ ಯಾರು ಮಾತಾಡ್ಬೇಕಂದ್ರೆ ಒಬ್ಬರು ಪುರುಷರು ಅಲ್ಲಿ ಒಂದು ಸಮಾಜದವ್ರು ಬಂದು ಏನೇ ಮಾತಾಡ್ಬೇಕಂದ್ರೆ ನಾಲ್ಕು ಸಲ ವಿಚಾರ ಮಾಡ್ತಾರೆ. ಅಂದ್ರೆ ನಮ್ಮ ಸಮಾಜ ಅವರಿಗೆ ಅಷ್ಟು ಗೌರವ ಕೊಡ್ತಾ ಇದೆ. ಆ ಮಾತಾಡ್ಬೇಕಂದ್ರೆ ಯಾವ ಲೀಗಲ್ ಇದೆಯಾ, ಕಾನೂನು ಪ್ರಕಾರ ಬರುತ್ತೆ ಇಲ್ಲ, ಆ ವಿಚಾರ ಬಂದಾಗ ಅಷ್ಟೇ ಅವ್ರ ಜೊತೆ ಮಾತಾಡ್ಬೇಕಾಗುತ್ತೆ. ಮತ್ತು ಒಬ್ಬ ಮಹಿಳೆ PDO ಏನ್ ಮಾಡ್ತಾರೆ, ಪ್ರತಿ ಗ್ರಾಮದಲ್ಲಿ ಹೋಗಿ ಈಗ ತಮ್ಮೆಲ್ಲ ಗೊತ್ತಿರುವ ಹಾಗೆ ಮನೆಗಳು ಕೂಡ ಬಂದಿವೆ ವಸತಿ ಯೋಜನೆ ಅಡಿಯಲ್ಲಿ, ಮತ್ತು ಟಾಯ್ಲೆಟ್ ಕೂಡ ಬಂದಿವೆ IHHL ಅಡಿಯಲ್ಲಿ. ಪ್ರತಿಯೊಂದು ಬಂದಾಗ ಅವರೇ ಮನೆಗೆ ಭೇಟಿ ಕೊಟ್ಟು ಮಾಡ್ತಾ ಇದ್ದಾರೆ ಈ ನಮ್ಮ ಹತ್ರ ಇರುವ ಎಲ್ಲ PDOಗಳು. ಹೀಗಾಗಿ ಅಲ್ಲಿ ನಮ್ಮಲ್ಲಿ ಜಾಸ್ತಿ ಪ್ರಗತಿ ಕಾಣ್ತಾ ಇದೆ. ಅಂದ್ರೆ ಅವ್ರಿಗೆ ಕೂಡ ಗೊತ್ತಿದೆ ಸಮಾಜದ ಯಾವ ಭಾಗದಲ್ಲಿ ಮಹಿಳೆಯರು ತುಳಿತಕ್ಕೆ ಒಳಗಾಗಿದ್ದಾರೆ, ಸಮಾಜದಿಂದ ಆರ್ಥಿಕವಾಗಿ ಅವ್ರು ಹಿನ್ನಡೆ ಕಂಡಿದ್ದಾರೆ, ಅಂತರಲ್ಲಿ ಅವರು ಹೆಚ್ಚಾಗಿ ಅವರ ಫೋಕಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಾಲೂಕು ಅಧಿಕಾರಿಗಳಾಗಿದ್ದಾರೆ. ಅದೇ ತರ ನಾವು ಕೂಡ ಬರುವ ದಿನಗಳಲ್ಲಿ ಎಲ್ಲ ಮಹಿಳೆಯರು, ನಾವು ಯಾವಾಗ ನಮ್ಗೆ ಅಧಿಕಾರ ಬಂತು, ನಾವು ಕೂಡ ಸಮಾಜದಲ್ಲಿ ಯಾವ ಮಹಿಳೆ ಆರ್ಥಿಕವಾಗಿ ಸಬಲವಾಗಿಲ್ಲ, ಯಾರ ಮಹಿಳೆಗೆ ಸೌಕರ್ಯ ಸಿಗ್ತಿಲ್ಲ ಅಂತ ಮಹಿಳೆಯರಿಗೆ ನಾವು ನಮ್ಮ ಸಹಕಾರ ಕೊಡಬೇಕು, ಮಾಡಿ ಅವರು ಕೂಡ ಒಂದು ಸಮಾನ ಸಮಾಜದಲ್ಲಿ ಮೇಲ್ ತರಬೇಕು. ಇಂಥ ಒಂದು ಒಳ್ಳೆಯ ಒಂದು ಸಮಾರಂಭ ನಮ್ಮ ಪಂಚಾಯತ್ ಅಭಿವೃದ್ಧಿಕಾರಿ PDO ಅವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಎಲ್ಲ ಸದಸ್ಯರು ಮಾಡಿದರೆ ಬಹಳ ಖುಷಿ ಅನಿಸುತ್ತು. ಇದೇ ತರ ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲೂ ಕೂಡ ಆಗಬೇಕು. ಪ್ರತಿಯೊಬ್ಬ ಒಂದು ಮಹಿಳೆಯಲ್ಲೂ ಕೂಡ ನಾನು ಕೂಡ.
ಸಣ್ಣ ಮನಸ್ಸಿರೋರು ಒಂದು ಕಿರುಕುಳ ಕೊಡ್ತಾರ ಅಂದ್ರೆ ಸಣ್ಣದಿದ್ದಾಗ ಸಹಿಸ್ಕೊಳ್ಳಿ, ದೊಡ್ಡ ಹಿಂಸಾ ಹಂತಕ್ಕೆ ತಿರುಗಿದಾಗ ನೀವು ಪ್ರಚೋದಿಸಿ, ಅದಕ್ಕಂತಾನೆ ಕಾನೂನು ಇರೋದು. ಆದ್ರೆ ಅದ ಕಾನೂನನ್ನ ಸಣ್ಣ ಸಣ್ಣದಕ್ಕೆ ಯೂಸ್ ಮಾಡಿಕೊಂಡು ಅದನ್ನ ಕೆಟ್ಟದ ವ್ಯವಸ್ಥೆ ತರಬೇಡ್ರಿ ಅನ್ನೋದು ನನ್ನ ಒಂದು ಮನವಿ ಎಲ್ಲ ಅಕ್ಕ ತಂಗಿಯರಲ್ಲಿ. ಅದೇ ರೀತಿಯಾಗಿ ನಮ್ಮ ಮಹಿಳಾ ಇಲಾಖೆದಾಗ ಬಂದ್ರೆ ಅದೇ ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯಡಿ ನಿಮಗೆ ನ್ಯಾಯ ಒದಗಿಸುವಂತ ಒಂದು ಪ್ರಯತ್ನ ಕೂಡ ನಾವೇ ಮಾಡ್ತೀವಿ. ಅಂತರದ್ ಕೌಟುಂಬಿಕ ದೌರ್ಜನ್ಯಗಳು ಯಾರೇ ಮಹಿಳೆಯರಿಗಾಗಿದ್ರು ನಮ್ಮ ಆಫೀಸಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿಂದನೇ ಫ್ರೀ ಲೀಗಲ್ ಸರ್ವಿಸ್ ಇರ್ತದ, ತಗೋಬಹುದು. ಮತ್ತೆ ಅದ್ರ ಜೊತೆಗೆ ಹೇಳೋದೇನಂದ್ರೆ ಎಲ್ಲರೂ ಬರೀ ಕಾನ್ವೆಂಟ್ ಅಂತಾನೆ ಇದು ಮಾಡದೆ ಎಲ್ಲ ಮಕ್ಕಳು ಸರ್ಕಾರಿ ಶಾಲೆಗೆ ಓದಿನೇ, ನಾವು ಇಲ್ಲೆಲ್ಲ ಕೂತಿರೋರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿ ಆಫೀಸರ್ ಆಗಿರೋದು. ಕಾನ್ವೆಂಟಲ್ಲಿ ಓದಿದ ತಕ್ಷಣ ಮಕ್ಕಳು ಆಫೀಸರ್ ಆಗ್ತಾರ ಅನ್ನೋ ಒಂದು ಕಲ್ಪನೆ ಬಿಟ್ಟು ನಮ್ಮ ಮಕ್ಕಳ ಬುದ್ಧಿ ಮಟ್ಟ ಏನಿರುತ್ತೆ ಆ ಬುದ್ಧಿ ಮಟ್ಟನ ಹೆಚ್ಚಿಸುವಂತ ಒಂದು ಪ್ರಯತ್ನ ಆಗ್ಬೇಕು. ಈ ಮಕ್ಕಳಿಗೆ ಏನು ನಮಗೆ ಪ್ರೋಟೀನ್, ಕಾಳು, ಸೊಪ್ಪು ಇದು ಕೊಡೋದ್ರಿಂದ ಮಕ್ಕಳ ಆರೋಗ್ಯ ಸುಧಾರಣೆ ಆಗ್ತದ, ಮತ್ತೆ ಬ್ರೈನ್ ಬೆಳವಣಿಗೆ ಆಗ್ತದ. ಮಗುವಿನ ನಾವು ಗರ್ಭಾವಸ್ಥೆಯಲ್ಲಿರುವಾಗ ಮಗುವಿನ ಬೆಳವಣಿಗೆ ಏನ್ ಇಂಪಾರ್ಟೆನ್ಸ್ ಕೊಡ್ತೀವಿ ಅದು ಅವ್ರ ಫ್ಯೂಚರ್ ನಿರ್ಧಾರ ಆಗ್ತದ. ನಾವು ಹೊಟ್ಟಿ ಒಳಗೆ ಮಗು ಇರುವಾಗನೇ ಕೇರ್ ಮಾಡ್ದೇನೆ ಮತ್ತ ಕೋಕೋ ಕೋಲಾ ಇಂಥವು ಚಾಕ್ಲೇಟ್ ಅಂತವೆಲ್ಲ ಮಕ್ಕಳಿಗೆ ತಿನ್ನಿಸಿ, ಆಮೇಲೆ ನಾ ಕಾನ್ವೆಂಟ್ಗೆ ಹೋದಲ್ಲ, ನೀನು ಬೇರೆ ಫಾರಿನ್ಗೆ ಹೋಗಿ ಹಾಕಿದ್ರು ಅದು ಬ್ರೈನ್ ಇಂಪ್ಲಿಮೆಂಟ್ ಆಗಿರಲ್ಲ ಮಗುಗೆ. ಅದು ಹಿಂಗೆ ಟಾಪ್ ಏನದು ಒಳ್ಳೆ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಂಗಾಗಿ ಫಸ್ಟ್ ನಾವು ಮಕ್ಕಳನ್ನ ಯಾವ ಶಾಲೆಗೆ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ರಿ. ಅದು ಸರ್ಕಾರಿ ಶಾಲೆ ಆಗಿರ್ಲಿ, ಅಂಗನವಾಡಿ ಆಗಿರ್ಲಿ, ಅಲ್ಲಿ ಕೊಡುವ ಏನದು ನಾವು ಸಂಸ್ಕಾರ ಅನ್ನೋದು ಬಹಳ ಮುಖ್ಯದ ಮಕ್ಕಳಿಗೆ, ಮತ್ತೆ ಅವರ ಬೆಳವಣಿಗೆ ಕೊಡುವಂತ ನಾವು ಪ್ರಾಮುಖ್ಯತೆ ಬಹಳ ಮುಖ್ಯದ.